ಯಾರದು?
ನಮಸ್ಕಾರ ಬಸಣ್ಣವ್ರೇ.
ಓಹೋ, ಬರಬೇಕು ಬರಬೇಕು ನಂಜಪ್ಪನವರು, ಬಡವರ ಮನೆಗೆ ಭಾಗ್ಯ ಬಂದಾಗಾಯ್ತು.
ಭಾಗ್ಯ ಬರ್ಲಿಲ್ಲ ಬಸಣ್ಣವ್ರೇ, ಅದು ನಿಮ್ಮಲ್ಲಿ ಐತೆ, ಅದನ್ನ ತಗೊಂಡೋಗವಂತ ನಾವೆಲ್ಲ ಬಂದಿದ್ದು.
ಯೋ, ನಮ್ಮನೆ ಭಾಗ್ಯ ತಗೊಂಡೋಗಕ್ ಇವ್ರ್ಯಾರು?
ಅದು ಅದು
ಅಮ್ಮ, ಇವರು ಶಿವಪುರದ ನಂಜಪ್ಪನವರು ಅಂತ. ಇವರು ಧರ್ಮಪತ್ನಿ ಸಾವಿತ್ರಮ್ಮ, ಇವರ ಏಕೈಕ ಪುತ್ರ ಶಿವಕುಮಾರ್.
ನಮಸ್ಕಾರ. ನಮಸ್ಕಾರ ಕಣಮ್ಮ, ನಮ್ಮ ಮಗನಿಗೆ ನಿಮ್ಮ ಮಗಳು ನೋಡವ ಅಂತ ಬಂದಿದ್ದೀವಿ.
ನಮಸ್ಕಾರ ನಮಸ್ಕಾರ, ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ ಬನ್ನಿ ಬನ್ನಿ
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಕೂತ್.
ಏನ್ ಪೂಜಾರಪ್ಪರೇ, ಹೊಸಿ ಬೇಗ ಹೇಳ್ಬಾರ್ದಾಗಿತ್ತಾ?
ತಿಳ್ಸಕ್ ಆಗ್ಲಿಲ್ಲಮ್ಮ.
ಎಲ್ಲಿ ನಿಮ್ ಮಗಳು ಕಾಣ್ತಾ ಇಲ್ವಲ್ಲ?
ರೂಮಲ್ಲಿ ಓದ್ಕಂತಾವಳೆ, ಕರಿತೀನಿ.
ಓಹ್,
ಪ್ರೇಮ, ಏ ಪ್ರೇಮ!
ಲೇ, ಅವ್ರು ನೋಡಕ್ ಬಂದಿರೋದು ಪ್ರೇಮನಲ್ವೇ, ನಮ್ ಗೌರಿನ.
ಮತ್ತೆ
ಮೊನ್ನೆ ದೇವಸ್ಥಾನದಲ್ಲಿ ನಿಮ್ಮ ಹಿರಿಯ ಮಗಳು ಗೌರಿ ನೋಡಿದಾಕ್ಷಣ ಇಷ್ಟಪಟ್ರು, ಸಂಬಂಧ ಬೆಳೆಸೋಣ ಅಂತ ಬಂದಿದ್ದಾರೆ.
ಯಾವ ಎಳೆಯ ಮೇಲೆ, ಎಳೆಯ ಮೇಲೆ ನನ್ನ ಮಗಳಿಗೆ ಗಂಡ್ ಕರ್ಕೊಂಡ್ ಬಂದಿದ್ಯಾ ಅಂದ್ರೆ ನನ್ ಸೌತಿ ಮಗಳಿಗೆ ಸಂಬಂಧ ಕುದುರ್ಸಕ್ ಬಂದಿದ್ಯಾ?
ಆ ಯಾಕಮ್ಮ ಯಾಕಮ್ಮ?
ನಡ, ನಾವ್ ಈಗ್ಲೇ ಮದ್ವೆ ಮಾಡಕ್ಕಿಲ್ಲ, ಎತ್ತು ನಿನ್ ಕಂತೆ.
ಲೇ ಪಾರು, ಅವಳು ನಿನ್ನ ಮಗಳಿಗಿಂತೂ 2 ವರ್ಷ ದೊಡ್ಡವಳು. ನಿನ್ನ ಮಗಳು ಮಾತ್ರ ಮದ್ವೆಗೆ ರೆಡಿ ಆಗಿದ್ದಾಳೆ ಅಂತೀಯಲ್ಲ, ಪಾಪ ಅವಳ ತಲೆ ಮೇಲೆ ಯಾಕೆ ಕಲ್ಲಾಗ್ತೀನಿ ನೀನು?
ನೀ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ?
ಹ್ಮ್.
ಲೇ, ಗೌರಿ ನನ್ನ ಹಿರೇ ಮಗಳು, ಅವಳು ಯಾರ ಜೊತೆ ಯಾವಾಗ ಮದುವೆ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಮಾಡಯ್ಯ, ಯಾವಳ್ ಬೇಡ ಅಂತಾಳೆ, ಆದ್ರೆ ವರದಕ್ಷಿಣೆ ವರೋಪಚಾರ ಮದ್ವೆ ಅಂತ ಸಾಲ ಮಾಡಿ ನನ್ ತಲೆ ಮೇಲೆ ಏನಾದ್ರೂ ಚಪ್ಪಡಿ ಕಲ್ಲು ಎಳ್ದೆ ಮದ್ವೆ ಮಂಟಪದಲ್ಲಿ ನಾನು ನನ್ ಮಗಳು ನೇಣ್ ಹಾಕೊಂಡು ಸಾಯ್ತೀವಿ, ಹುಷಾರ್.
ಅಯ್ಯಯ್ಯೋ, ಸಾಲ ಮಾಡಿ ಮದುವೆ ಮಾಡಿದ್ರೆ ನಿಮ್ ತಕರಾರು. ಒಂದು ನಯಾ ಪೈಸೆ ವರದಕ್ಷಿಣೆ ವರೋಪಚಾರ ಏನೂ ಇಲ್ಲದೆ ಸರಳವಾಗಿ ದೇವಸ್ಥಾನದಾಗೆ ನಿಮ್ಮ ಮಗಳನ್ನ ದಾರಿ ಎರೆದು ಕೊಟ್ಬಿಡಿ.
ನಮ್ ಗೌರಿ ಎಂಥ ಪುಣ್ಯ ಮಾಡಿದ್ಲು ನೋಡಿ.
ಅದಕ್ಕೆ ಅಂತ ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗ್ತಿರೋದು.
ಇವಳು ಕೈ ಹಿಡಿಯೋಕೆ ಅವನು ಪುಣ್ಯ ಮಾಡಿದ್ದ.
ಅದಕ್ಕೆ ರೀ ಕೊಟ್ಟುಟ್ಬೇಕು ಅನ್ನೋದು.
ಎಲ್ಲ ಗೌರಮ್ಮನ ಅದೃಷ್ಟ.
ಬೀಗರು ಒಂದು ನಯಾ ಪೈಸಾ ವರದಕ್ಷಿಣೆ ತಗೊಳ್ಳಿಲ್ಲ ಅಂತ ಜಂಬ ಮಾಡ್ತಾ ಇದ್ದಾರೆ. ನಮ್ಮ ಗೌರಿ ಅಷ್ಟೈಶ್ವರದ ಲಕ್ಷ್ಮಿ.
ಬೀಗ್ರೆ, ನನ್ನ ಮಗಳನ್ನ ನಿಮ್ಮ ಕೈಗೆ ಒಪ್ಪಿಸ್ತಾ ಇದ್ದೀನಿ. ಅವಳಿನ್ನೂ ಚಿಕ್ಕವಳು. ಅವಳೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು ನಿಮ್ಮ ಮಡ್ಲಲ್ಲಿ ಹಾಕೊಳ್ಳಿ.
ನೀವೇನು ಭಯ ಪಡಬೇಡಿ, ನಿಮ್ಮ ಮಗಳನ್ನ ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೋತೀವಿ.
ನಮಗ್ ತಾನೇ ಇನ್ಯಾರಿದ್ದಾರೆ? ಸೊಸೆ ಮಗಳು ಎಲ್ಲ ಅವಳೆ ಅಲ್ವೇನೋ?
ಹೌದಮ್ಮ.
ಅಲ್ಲಿಗೆ ಹೋದ್ಮೇಲೆ ನಮ್ಮನ್ ಮರಿಬೇಡ ಗೌರಿ, ನಾವಿಲ್ಲಿ ಬರ್ತೀವಿ. ನಡಿಯಕ್ಕ.
ಚಿಕ್ಕಮ್ಮ, ಹೋಗ್ಬಿಟ್ಟು ಬರ್ತೀನಿ.
ಮತ್ತ್ಯಾಕೆ ಬರ್ತೀಯಾ? ಹೇಗಿದ್ರು ನಿಮ್ಮಪ್ಪ ನಿನ್ನ ಕುಬೇರ ನಂಶ ಕೊಟ್ಟಿದಾರಲ್ಲ, ಅಲ್ಲೇ ಬಿದ್ದಿರು.
ಗಂಡನ್ ಮನೆ ಅರಮನೆ ಆದ್ರೂ ತವ್ರ ಮನೆ ಸ್ವರ್ಗ ಚಿಕ್ಕಮ್ಮ.
ಎಷ್ಟೇ ಆದ್ರೂ ನಾನ್ ನಿನ್ ಮಲ್ತಾಯಿ.
ನೀವ್ ನನ್ನ ಮಲಮಗಳು ಅನ್ಕೊಂಡಿರ್ಬೋದು, ಆದ್ರೆ ನಾನ್ ನಿಮ್ಮನ್ ಮಲ್ತಾಯಿ ಅನ್ಕೊಂಡಿಲ್ಲ. ಎಳೆ ವಯಸ್ಸಿನಿಂದನೂ ನನ್ನ ಸಾಕಿದ್ದೀರಾ, ತುತ್ಕೊಟ್ಟು ಬೆಳೆಸಿದ್ದೀರಾ. ನನಗೆ ಒಳ್ಳೆ ಗಂಡ ಸಿಕ್ಕಿರೋದು ನಿಮ್ಮ ಆಶೀರ್ವಾದದಿಂದಾನೆ.
ಮಮ್ಮಿ ರೈಲ್ ಹತ್ತಿಸ್ತಾ ಇದ್ದಾಳೆ, ಬಿದ್ಬಿಟ್ಟು ಏನಾದ್ರೂ ಕೊಟ್ಬಿಡ್ತೀಯಾ ಅಂತ.
ಕೊಟ್ಬಿಡಕ್ಕೆ ಇವರಪ್ಪ ತನ್ ಗುಡ್ಡೆ ಹಾಕವನೆ.
ಮಮ್ಮಿ, ಅಪ್ಪ ಮಡ್ಲಕ್ಕಿ ತುಂಬುವಾಗ ಚಿನ್ನ ಬೆಳ್ಳಿ ಹಾಕಿದರೋ ಏನೋ.
ತಾಯಿ ಎದೆ ಹಾಲು, ತಾಯಿ ಪ್ರೀತಿ ಕಾವೇರಿ ನೀರಿನಷ್ಟೇ ಪರಿಶುದ್ಧ. ಮನೆ ಮಗಳ ಮೇಲೆ ತವ್ರ ಮನೇಲಿ ಅನುಮಾನ ಬರಬಾರ್ದು, ಬಂದ್ಮೇಲೆ ಅದನ್ನ ಹೊತ್ಕೊಂಡು ಹೋಗ್ಬಾರ್ದು. ಚಿನ್ನ ಒಡವೆ ಇದ್ಯಾವುದು ಶಾಶ್ವತವಾಗಿ ಇಟ್ಕೊಳಕ್ಕಾಗಲ್ಲ. ಅದಕ್ಕೆ ನನ್ನ ತಂದೆ ಪ್ರೀತಿನ ನನ್ನ ಮನಸ್ಸು ತುಂಬ್ಕೊಂಡು ಹೋಗ್ತಾ ಇದ್ದೀನಿ. ಬರೀ ಮಡ್ಲಲ್ಲಿ ಹೋದ್ರೆ ತವ್ರಿಗೆ ಒಳ್ಳೇದಾಗಲ್ಲ ಅಂತ ದೊಡ್ಡೋರು ಹೇಳ್ತಾರೆ. ಅದಕ್ಕೆ ನನ್ನ ತಾಯಿನ ಮಡ್ಲಿಗೆ ತುಂಬ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ಓಹೋ, ನಿಮ್ಮ ಅಮ್ಮನ್ ಫೋಟೋನಾ? ಹೋಗೆ, ಆ ಗೋಡೆಗೆ ತಗ್ಲಾಕಿರೋ ಇವ್ರಮ್ಮನ್ ಫೋಟೋನ ತಂದು ಬಿಸಾಕು. ಇವ್ರ ಅಪ್ಪ ಹಚ್ಚೋ ಎರಡು ಊದ್ಗಡ್ಡಿನಾದ್ರೂ ಮೇಗುತ್ತೆ.
ಗೌರಿ,
ಗೌರಿ, ಏನು ಯೋಚನೆ ಮಾಡ್ತಾ ಇದೀಯಾ?
ರೀ, ಮದುವೆ ಆದ್ಮೇಲೆ ತವ್ರ ಮನೆಯಿಂದ ಅವ್ರ ಅಂತಸ್ತಿಗೆ ತಕ್ಕಂತೆ ತವ್ರ ಮನೆ ಬಳುವಳಿ ಅಂತ ಹೊರ್ಸ್ ಕಳ್ಸೋದು ತವ್ರ ಮನೆ ಸಂಪ್ರದಾಯ. ನಾನು ಉಟ್ಟು ಬಟ್ಟೆಲಿ ನೀವು ಕಟ್ಟಿದ ತಾಳಿ, ನೀವು ಕೊಟ್ಟು ಒಡವೆನ ನಾನು ಹಾಕ್ಕೊಂಡು ನಿಮ್ಮನೆಗೆ ಬಂದಿದ್ದೀನಿ. ನಿಮ್ಮ ಗೌರವಕ್ಕೇನಾದರೂ ಕಮ್ಮಿ ಆಯ್ತಾ?
ಅಯ್ಯೋ ಹುಚ್ಚಿ, ಗಂಡ ಹೆಂಡತಿ ಸಂಬಂಧ ವ್ಯಾಪಾರ ಅಲ್ಲ. ವರದಕ್ಷಿಣೆ ವರೋಪಚಾರ ಬಳವಳಿ ಎಲ್ಲ ಸಂಪ್ರದಾಯನೇ ಹೊರತು ಪ್ರೀತಿನ ಬೆಳೆಸಲ್ಲ. ಒಬ್ಳು ಹೆಣ್ಣು ಮದುವೆ ಆದ್ಮೇಲೆ ತನ್ನ ಹೆತ್ತವ್ರನ್ನ ಒಡ ಹುಟ್ಟಿದವ್ರನ್ನ ಮರೆತು ಬರೀ ಮೂರೇ ಮೂರು ಗಂಟೆಗೆ ಬೆಲೆ ಕೊಟ್ಟು ಗಂಡನ ಮನೆ ಕಾಲಿಡ್ತಾಳೆ. ಅಂಥವಳತ್ರ ಪ್ರೀತಿ ಅಲ್ಲದೆ ಬೇರೇನು ಎದುರು ನೋಡಬಾರ್ದು. ಗೌರಿ, ನೀನ್ ನಮ್ಮ ವಂಶ ಬೆಳೆಸೋ ಕಲ್ಪವೃಕ್ಷ ಕಣೆ, ಕಲ್ಪವೃಕ್ಷ.
ನಿಮ್ಮಂಥ ಗಂಡ ಸಿಕ್ಕಿದ್ದು ನನ್ನ ಪುಣ್ಯ ರೀ. ನನಗೊಂದು ಆಸೆ, ನನಗೆ ನನ್ನ ತಾಯಿನ ನೋಡದೆ ಇರೋಕ್ಕಾಗಲ್ಲ. ಅದಕ್ಕೆ ನನ್ನ ತಾಯಿ ಫೋಟೋ ತಗೊಂಡು ಬಂದಿದ್ದೀನಿ. ನಿಮ್ಮ ಅಭ್ಯಂತರ ಏನೂ ಇಲ್ಲದೆ ಹೋದ್ರೆ.
ಅರೆ, ಹೆಣ್ ಕೊಟ್ಟವ್ರನ್ನ ಕಣ್ ಕೊಟ್ಟವ್ರಿಗೆ ಸಮ ಅಂತಾರೆ.
ಏನು ಅಂದ್ರೆ, ಗಂಡ ತೋರಿಸೋ ಪ್ರೀತಿನೇ ಹೆಂಡ್ತಿಗೆ ಆಸರೆ. ಈಗ ನನಗೆ ತುಂಬಾ ಸಂತೋಷ ಆಗ್ತಿದೆ.
ನಿನಗ್ ಸಂತೋಷ ಆಗಿದೆ, ತುಂಬಾ ಸಂತೋಷ. ಬಟ್ ಗಂಡನ್ನ ಸಂತೋಷ ಪಡಿಸ್ಬೇಕಲ್ವಾ? ಅರೆ, ಅಮ್ಮವ್ರಿಗೇನು ಅರ್ಥನೇ ಆಗಿಲ್ವಾ? ವರ್ಷ ತುಂಬೋದ್ರೊಳಗಡೆ ನನ್ನನ್ನ ಡ್ಯಾಡಿ ಮಾಡ್ಬೇಕು. ಅರೆ, ಹೀಗೆ ನಾಚ್ಕೊಂಡ್ಬಿಟ್ರೆ ನಾನು ಡ್ಯಾಡಿ ಆಗ್ಬಿಡ್ತೀನಾ?
ರೀ.
ಎಲ್ಲೋದ್ ಇವಳು? ಒತ್ತಾರನೇ ಹಾಸಿಗೆ ಮೇಲೆ ಕಾಪಿ ತಂದ್ ಕೊಡ್ತಿದ್ಲು, ಇವತ್ತು ಇಷ್ಟೊತ್ತಾದ್ರೂ ಕಾಪಿ ತಂದ್ ಕೊಟ್ಟಿಲ್ಲಲ್ಲ ಇವಳು. ಅಯ್ಯೋ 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 ಅಯ್ಯೋ, ಅಟ್ಟಿ ಗುಡ್ಸಿಲ್ಲ, ಬಾಲ ನೀರ್ ಹಾಕಿಲ್ಲ, ರಂಗೋಲೆ ಬಿಟ್ಟಿಲ್ಲ, ಹಾ ಇನ್ನು ದನಕ್ ಮೇವಾಕಿಲ್ಲ. ಲೇ ಎಲ್ಲೋದೆ, ಎಲ್ಲ ಹಾಳಾಗೋದೆ?
ಯಾರನ್ನೇ ಹಂಗ್ ಬೈತಾ ಇದೀಯಾ?
ಇದಾಳಲ್ಲ ನಿನ್ ಮುದ್ದಿನ ಮಗಳು ಅವಳೆ. ಅದ್ಯಾಕೆಯ ಅಂತ ನಗ್ತಾ ಇದ್ಯಾ?
ಅಲ್ವೇ, ಅವಳು ಗಂಡನ ಮನೆಗೆ ಹೋದ್ರು ನೀನು ಇಲ್ಲಿ ಗಂಟೆ ಬಾರ್ಸೋ ತಪ್ಪಲಿಲ್ವಲ್ಲೇ. 18 ವರ್ಷದಿಂದ ಒಂದೇ ಸಮಯ ಅವಳು ಗೋಳು ಹೇಕೊಂಡೆ. ಇನ್ನು ಮೇಲೆ ಗೊತ್ತಾಗುತ್ತೆ ನೀನು ಬೇಳೆ ಕಾಳು.
ಅಮ್ಮ, ಅಯ್ಯೋ, ಬೇಗ ಬನ್ನಿ, ಬೇಗ ಬನ್ನಿ. ಅಯ್ಯೋ,
ಆಹಾ, ಇದಲ್ವಾ ಸ್ವರ್ಗ. ಬೇಕು ಅಂದಾಗ ಕರೆಂಟ್ ಬರಲ್ಲ, ಕೊಳೆಯಲ್ಲಿ ನೀರ್ ಬರಲ್ಲ, ಕರೆದಾಗ ಆಟೋ ಬರಲ್ಲ, ಟೈಮ್ ಸರಿಯಾಗಿ ಬಸ್ ಬರೋದೇ ಇಲ್ಲ. ಇದು ಮಾತ್ರ ಕರೀದೆ ಹೋದ್ರು ಆಟೋಮೆಟಿಕ್.
ನೀರಲ್ಲೇ ಸರಿ ಮಾಡ್ಸಿ ಅಂದ್ರೆ ನನ್ ಮಾತೇ ಕೇಳಲ್ಲ. ಸ್ನಾನಕ್ಕೂ ಗ್ಯಾಸಲ್ಲೇ ಕಾಯಿಸ್ಬೇಕು. ಎಲ್ಲ ನನ್ ಕರ್ಮ.
ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಬೇರೆ ಎಲ್ಲ. ಅಯ್ಯಯ್ಯೋ, ಏನಪ್ಪ ಇದು? ಅರ್ಜೆಂಟಲ್ಲಿ ನೀರ್ ತರದೆ ಮರ್ತ್ಬಿಟ್ನೆ. ಈ ಗೆಟಪ್ಪಲ್ಲಿ ನೀರ್ ಕೇಳಿದ್ರೆ ಅಯ್ಯಯ್ಯ ಚೀಚಿತು.
ರೀ, ಅದೆಷ್ಟೊತ್ರಿ ಗಬ್ಬು, ಬೇಗ ಬಂದ್ ಸ್ನಾನ ಮಾಡಿ.
ಅಯ್ಯ, ಆ ವಾಟರ್. ಅಯ್ಯ,
ಅಯ್ಯೋ ದೇವ್ರೇ, ಸ್ನಾನದ ಮನೆ ಮುಂದೆ ಕುದಿಯ ನೀರ್ ತಂದಿಟ್ಟು ನಿನಗ್ ನಾನೇ ಶತ್ರು ಆಗ್ಬಿಟ್ನಲ್ಲೋ. ನೀನಾದ್ರೂ ನೋಡ್ಕೊಂಡು ತಗೊಂಡೋಗ್ಬಾರ್ದಾ?
ಅಯ್ಯೋ, ಎಲ್ಲ ನೋಡ್ಕೊಂಡು ಹೋಗೋದು. ನೀರ್ ಇಲ್ದಾರ ಅರ್ಜೆಂಟಲ್ಲಿ ಫುಲ್ ಹೊಡ್ಕೊಂಡ್ಬಿಟ್ಟೆ. ಟೋಟಲ್ ಬೇಸನ್ ಬರ್ನಾಗೋಗ್ಬಿಟ್ಟಿದೆ.
ಅಯ್ಯೋ
ಗಾಳಿ, ಅಯ್ಯಯ್ಯೋ, ಗಾಳಿ ಗಾಳಿ ಯಾಕೆ ನಿಲ್ಲುತ್ತೆ?
ಅಯ್ಯೋ ಮಾವ, ಕರೆಂಟ್ ಬೇರೆ ಹೋಯ್ತು.
ಕರೆಂಟಾ? ಅಯ್ಯೋ, ಇನ್ನ ಮಗಂದು ಕರೆಂಟ್ ಇವಾಗ್ಲೇ ಹೋಗ್ಬೇಕಾ? ಉರಿ ಉರಿ.
ಕರೆಂಟ್ ಹೋಗ್ಲಿಲ್ವೋ ಮುಟ್ಟಾಳ, ನಾನೇ ಫ್ಯೂಸ್ ತೆಗ್ದೆ.
ರೀ, ನನ್ ತಮ್ಮ ಉರಿ ಉರಿ ಅಂತ ಸಾಯ್ತಾ ಇದ್ರೆ ನೀವ್ ಯಾಕ್ರಿ ಫ್ಯೂಸ್ ತೆಗೆದ್ರಿ?
ಆಹಾ, ಏನ್ ನಿನ್ ತಮ್ಮ AC, DC, IGP, IPS, lawyer. ಆಹಾ, ಊಟ ಹಾಕೋದೆ ದಂಡ ದಂಡ ಪಿಂಡು ನನ್ನ ಮಗ. ಲೇ, ಇವನೇನಾರ ನೆಗದು ಬಿದ್ರೆ ಹೇಳ್ ಕಳ್ಸು, ಚಟ್ಟ ರೆಡಿ ಮಾಡ್ಕೊಂಡ್ ಬರ್ತೀನಿ. ಆಹಾ, ಬೋಕಿ.
ಅಯ್ಯಪ್ಪ, ಅಯ್ಯೋ, ಉರಿ ಉರಿ, ಅಯ್ಯೋ, ಗಾಳಿ ಗಾಳಿ.
ಈ ಅಪ್ಪ ಬೇರೆ ಫ್ಯೂಸ್ ತಗೊಂಡ್ ಹೋಗ್ಬಿಟ್ರು.
ಗುಂಡ, ನಿನಗೆ ನೀರಿನ ಗಂಡ ಇದೆ. ಶಾಂತಿ ಮಾಡಿಸಿಲ್ಲ ಅಂದ್ರೆ ನೀರಿಂದ ತುಂಬಾ ತೊಂದರೆ ಅನುಭವಿಸ್ತ್ಯಾ, ಸಾವು ಕೂಡ ಬರ್ಬಹುದು.
ಅಯ್ಯೋ ಪಾಪಿ ಗಂಡ, ನೀರಲ್ಲಿ ಗಂಡ ಇದೆ ಅಂತ ಹೇಳ್ದೆ, ಕಕ್ಕ ತೊಳೆಯೋ ನೀರಲ್ಲಿ ಗಂಡ ಇದೆ ಅಂತ ಯಾಕೋ ಹೇಳಿಲ್ಲ.
ಅಯ್ಯೋ, 7 ಗಂಟೆ ಆಗೋಯ್ತು.
ಇಷ್ಟು ಬಗ್ಗೆ ಏನ್ ಮಾಡ್ತೀಯಾ?
ಲೇಟ್ ಆಯ್ತು ಬಿಡ್ರಿ.
ಹ್ಮ್
ರಾತ್ರಿ ಪೂರ್ತಿ ನಿದ್ದೆ ಮಾಡಕ್ ಬಿಡ್ಲಿಲ್ಲ.
ಹ್ಮ್
ಅತ್ತೆ ಮಾವಂಗ್ ಕಾಫಿ ಕೊಡ್ಬೇಕು, ಮನೆ ಮುಂದೆ ಕಸ ಗುಡ್ಸಿಲ್ಲ, ರಂಗೋಲಿ ಹಾಕಿಲ್ಲ. ಅತ್ತೆ ಏನ್ ಅನ್ಕೋತಾರೋ ಏನೋ, ಬಿಡ್ರಿ.
ಹ್ಮ್
ಶಿವು,
ಅಯ್ಯೋ, ಈ ಮಮ್ಮಿ ಬೇರೆ.
ಅಯ್ಯೋ, ಅತ್ತೆ ಬಂದ್ಬಿಟ್ರು.
ಅತ್ತೆ ಹೇಳದ್ ಲೇಟ್ ಆಯ್ತು.
ಪರವಾಗಿಲ್ಲ ಬಿಡು, ಕೆಲಸ ಎಲ್ಲ ನಾನೇ ಮಾಡ್ಕೋತೀನಿ. ತಗೋ, ನೀವಿಬ್ರು ಕಾಫಿ ಕುಡೀರಿ.
ನಿಮ್ ಜೊತೆ ಕೆಲಸ?
ನನ್ನ ಜೊತೆ ಕೆಲಸ ಮಾಡೋದಿದ್ದೇ ಇರುತ್ತೆ. ಹೊಸದಾಗಿ ಮದ್ವೆ ಆಗಿ ಬಂದಿದ್ಯಾ, ಇನ್ ಸ್ವಲ್ಪ ಹೊತ್ತು ಮಲ್ಕೊ. ಹ್ಮ್.
ಇನ್ಯಾಕ್ ತಡ, ಮಮ್ಮಿನೇ ಪರ್ಮಿಷನ್ ಕೊಟ್ಟಾಯ್ತಲ್ಲ. ಯಾಕೆ ಗೌರಿ, ಏನಾಯ್ತು?
ನನ್ನ ಜೀವನದಲ್ಲಿ ಇದೇ ಮೊದಲನೇ ಸಲ ನನ್ನ ತಾಯಿ ಪ್ರೀತಿ ನೋಡ್ತಾ ಇದ್ದೀನ್ರಿ.
ಇದೇ ರೀತಿ ಪ್ರೀತಿನ ಜೀವನ ಪೂರ್ತಿ ನೋಡ್ತೀಯ.
ನೀವೇ ಪುಣ್ಯವಂತರು, ಎಷ್ಟು ಒಳ್ಳೆ ತಾಯಿನ ಪಡೆದಿದ್ದೀರಾ.
ಹೌದು ಗೌರಿ, ನಮ್ಮಮ್ಮ ದೇವತೆ. ಅವಳು ಯಾರ ಮನ್ಸನ್ನು ನೋಯಿಸ್ತಾಳಲ್ಲ, ಅದಕ್ಕೆ ನಮ್ಮಮ್ಮ ಅಂದ್ರೆ ನನ್ಗೆ ಪಂಚಪ್ರಾಣ. ಅವಳಿಗೇನಾದ್ ನೋವಾದ್ರೆ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ.
ಇಂಥ ಅತ್ತೆ ನಿಮ್ಮಂಥ ಗಂಡ ಸಿಕ್ಕಿರೋದು ನನ್ನ ಪುಣ್ಯ ರೀ. ದೇವ್ರು ನಮ್ದವ್ರನ್ನ ಕೈ ಬಿಡಲ್ಲ ಅನ್ನೋ ಮಾತು ಸತ್ಯ. ನನ್ನ ಜೀವನದಲ್ಲಿ ನಾನೇನ್ ಕಳ್ಕೊಂಡಿದ್ನೋ ಆ ಪ್ರೀತಿನ ಇಲ್ಲಿ ಪಡಿತಾ ಇದ್ದೀನಿ.
ಗೌರಿ,
ಲೇ, ಏನ್ ನಿಲ್ಸ್ಬಿಟ್ರಲ್ಲ, ಉಳ್ರ ಬೇಗ ಬೇಗನೆ ಹೋಗ್ರಲೇ.
ಆಯ್ತು ಬುದ್ಧಿ.
ಒಳ್ಳೆ ಸೋಂಬೇರಿಗಳು, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾರೆ. ಲೇ, ಆ ಮಾದೇವನ ಈ ಕಡೆ ಕಳ್ಸು.
ಆಯ್ತು ಬುದ್ಧಿ.
ಏ, ಕೂಲಿ ಹೆಚ್ಚಾಯ್ತು ನಿಮ್ಗೆ. ಓ, ಇದೇನಿದು ಒತ್ತಿಗೆ ಸರಿಯಾಗಿ ಬುತ್ತಿ ಬಂದ್ಬಿಟ್ಟಿದೆ. ಇವತ್ತೇನು ಮಳೆಗಿಳೆ ಬರೋಂಗೋಯ್ತು? ಹಾ, ಏನ್ ಸಮಾಚಾರ? ಯಾಕಮ್ಮ ಯಾಕಮ್ಮ ರೀ ವಾಂತಿ ಮಾಡ್ಕೋತಾ ಇದೀಯಾ? ನೀನ್ ಯಾಕಮ್ಮ ಈ ಬಿಸಿಲಲ್ಲಿ ಬರೋದಕ್ಕೆ ಹೋದೆ? ತಣ್ಣಗೆ ಮನೇಲಿ ಇರೋದು ಬಿಟ್ಟು.
ಅದು ಅದು ಅವಳು ಬಿಸ್ಲಿಗೆ ವಾಂತಿ ಮಾಡ್ಕತ್ತಿಲ್ಲ.
ಮತ್ತೆ ಯಾಕೆ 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 ಅಳ್ತಾ ಇದೀಯಾ? ಅಯ್ಯೋ ರಾಮ, ಅದೇನ್ ಹೇಳೆ? ಅದೇನ್ ಹೇಳ್ಬಿಟ್ಟಾದ್ರೂ ಅಳು, ಇಲ್ಲ ಹತ್ತು ಬಿಟ್ಟಾದ್ರೂ ಹೇಳು.
ಇವಳು ನಮ್ಮ ಮಾನ ಮರ್ಯಾದಿಲ್ಲ ತೆಗೆದ್ಬಿಟ್ಲು. ಕಾಲೇಜಲ್ಲಿ ಅವನ್ ಯಾವನ ನಾಗರಾಜ ಅಂತ ಅವನಂತೆ, ಅವನ ಪ್ರೀತಿ ಮಾಡ್ತಾಳಂತೆ. ಈಗ ಇವಳಿಗೆ 3 ತಿಂಗಳಾಗೈತೆ.
ನಂಗೆ ಗೊತ್ತಿತ್ತು, ನಿನ್ನ ಮಗಳನ್ನ ಯಾವಾಗ ಮನೆ ಬಿಟ್ಟು ಕಾಲೇಜಿಗೆ ಕಳಿಸಿದ್ಯೋ ಅವಳು ಹಿಂಗೆ ಮಾಡ್ಕೊಂಬರ್ತಾಳೆ ಅಂತ ನನಗೆ ಗೊತ್ತಿತ್ತು.
ನಾನೇನಪ್ಪ ಮಾಡ್ಲಿ ಈಗ?
ಒಂದು ಕೆಲಸ ಮಾಡು, ತಮಟೆ ತಗೊಂಡು ಊರೆಲ್ಲ ಸರ್ಕೊಂಬ, ನನ್ನ ಮಗಳು ಕಳ್ಳಬಸರಾಗವಳೆ, ನನ್ನ ಮಗಳು ಕಳ್ಳಬಸರಾಗವಳೆ ಅಂತ.
ಏನ್ ಹಿಂಗ್ ಮಾತಾಡ್ತೀಯಲ್ಲ ನೀನು? ಆಗಿದ್ದಾಗೋಯ್ತು, ಈಗ ಏನ್ ಮಾಡಕ್ಕಾಯ್ತದೆ? ಬಾ, ಹುಡ್ಗನ್ ಮನೆಗೆ ಹೋಗಿ ಮಾತಾಡಿ ಈ ಮೂದೇವಿನ ಅವಂಗೆ ಕಟ್ಟಣ.
ನಾನ್ಯಾಕೆ ಬರ್ಲಿ? ನೀನುಂಟು, ನಿನ್ನ ಮಗಳುಂಟು, ಹೋಗಿ ನೀನೇ ಅವನ್ ಕಾಲಿಡ್ಕೋ, ನಾನು ಬರಲ್ಲ.
ಯೋ, ಏನ್ ಹಿಂಗ್ ಮಾತಾಡ್ತೀಯ ನೀನು? ಇವ್ಳು ನಿನ್ ಮಗಳಲ್ವಾ? ಮರ್ಯಾದೆ ಹೋಗೋದ್ ನಂದು ಒಬ್ಳದೇ ಅಲ್ಲ, ನಿಂದುವೆ. ಊರಲ್ಲಿ ತಲೆ ಎತ್ಕೊಂಡು ಹೆಂಗ್ ತಿರ್ಗಾಡ್ತೀಯ ನೀನು?
ಮರ್ಯಾದೆ ಹೋದ್ಮೇಲೆ ತಲೆ ಎತ್ಕೊಂಡು ಯಾಕೆ ತಿರುಗಾಡ್ತೀಯ? ಹೋಗಿ ನೇಣು ಹಾಕೊಂಡು ಸಾಯಿ.
ನೀನ್ ಬರ್ಲಿಲ್ಲ ಅಂದ್ರೆ ನಾನು ಹಂಗೆ ಮಾಡೋದು.
ಏನಂದೆ?
ಸಾಯ್ತೀನಿ ಅಂದೆ.
ಕಾವೇರಿ ನದಿಲಿ ನೀರು ಜೋರಾಗಿ ಹರಿತಾ ಇದೆ, ಹೋಗಿ ಬಿದ್ದು ಸಾಯಿ. ನಾನಂತೂ ಬರಲ್ಲ.
ಯಾವ ನನ್ ಮಾತ್ ಕೇಳಯ್ಯ, ನಿಂತ್ಕೊಳ್ಳಯ್ಯ. ಅಯ್ಯೋ
ಮಮ್ಮಿ.
ಇವಾಗ ಮಮ್ಮಿ ಅಂತೆ ಮಮ್ಮಿ ಮಾಡಿದಾರೆ ಮಾಡಿ ಮಮ್ಮಿ ತಿಮ್ಮಿ ಅಂದು. ನಾನೇನಪ್ಪ ಮಾಡ್ಲಿ ದೇವ್ರೇ.